ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಇವತ್ತು ಮತ್ತೊಂದು ವಿಷಯದೊಟ್ಟಿಗೆ ಬಂದಿದ್ದೇನೆ. ಕರ್ನಾಟಕದ ಈ ನಗರಗಳು ಕಡಿಮೆ ಮಾಲಿನ್ಯವನ್ನು ಹೊಂದಿವೆ. ಆ ನಗರಗಳು ಯಾವುವು ಅನ್ನೋದ್ರ ಬಗ್ಗೆ ಮತ್ತು ಆ ನಗರಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ವಾಯು ಮಾಲಿನ್ಯದಿಂದ ತುತ್ತಾಗಿರುವ ಪ್ರಮುಖ ನಗರಗಳಲ್ಲಿ ಮೊದಲ ಸ್ಥಾನದಲ್ಲಿರ್ತಕ್ಕಂಥದ್ದು ದೆಹಲಿ. ಅತಿ ಹೆಚ್ಚು ಮಾಲಿನ್ಯದಿಂದಾಗಿ ದೆಹಲಿಯಲ್ಲಿ ಹಲವು ಬಾರಿ ಶಾಲೆಗಳಿಗೆ ರಜೆಯನ್ನು ನೀಡಿದ್ದು ಕೂಡ ಉಂಟು. ಇದೆಲ್ಲದರ ಮಧ್ಯೆ ಕರ್ನಾಟಕದ ಈ ನಗರಗಳಲ್ಲಿ ಗಾಳಿಯ ಗುಣಮಟ್ಟ ನಿಯಂತ್ರಣದಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಚಳಿಗಾಲದ ಆರಂಭದಲ್ಲಿ ಕರ್ನಾಟಕದ ಈ ನಗರಗಳಲ್ಲಿ ಗಾಳಿ ಗುಣಮಟ್ಟದ ಸೂಚ್ಯಂಕವು ಭಾರತದ ಇತರೆ ರಾಜ್ಯಗಳಿಗಿಂತ ನಿಯಂತ್ರಣದಲ್ಲಿ ಇದೆ ಮತ್ತು ಉತ್ತಮವಾಗಿದೆ ಅಂತ ವರದಿ ಹೇಳುತ್ತೆ. ಇದಲ್ಲದೆ ರಾಯಚೂರು ಜಿಲ್ಲೆ ಕರ್ನಾಟಕದ ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ನಂತರ ಸ್ಥಾನ Madikeri ಇದೆ. ಹವಾಮಾನ ತಂತ್ರಜ್ಞಾನದ ಸ್ಟಾರ್ಟಪ್ ರೆಸ್ಪೈರ್ ಲಿವಿಂಗ್ ಸೈನ್ಸಸ್ನಿಂದ ಅಟ್ಲಾಸೆಕ್ ಪ್ಲಾಟ್ಫಾರ್ಮ್ ಈ ವರದಿಯನ್ನು ಮಾಡಿದೆ. ಇದು ಮಹಾರಾಷ್ಟ್ರದ ಮೂಲ ಸಂಸ್ಥೆ. ಈ ಸಂಶೋಧನೆಗಳು ಎಲ್ಲ ಭಾರತೀಯ ನಗರಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇನ್ನು ಈ ತಂಡವು ನವೆಂಬರ್ 3ರಿಂದ 16ರವರೆಗೆ, 2024ರ 16ರವರೆಗೆ 281 ಭಾರತೀಯ ನಗರಗಳ ಗಾಳಿಯ ಗುಣಮಟ್ಟವನ್ನು ಅಧ್ಯಯನ ಮಾಡಿದೆ. ಅವರು ದೀಪಾವಳಿಯ ನಂತರ PM 2.5 ಮಟ್ಟವನ್ನು, ಅಂದರೆ ಪರ್ಟಿಕ್ಯುಲರ್ ಮ್ಯಾಟರ್ ಅಂತ ಕರಿತೀವಿ PM ಅಂತಂದರೆ, ಈ 2.5 ಮಟ್ಟವನ್ನು ಅಂದರೆ ಚಳಿಗಾಲದ ಆರಂಭದ ಗಾಳಿಯ ಗುಣಮಟ್ಟವನ್ನು ವರದಿ ಮಾಡಿದ್ದಾರೆ. ಇವರು ವರದಿ ಮಾಡಿರೋ ಪ್ರಕಾರ ರಾಯಚೂರು ರಾಜ್ಯದ ಸ್ವಚ್ಛ ನಗರಗಳಲ್ಲಿ ಒಂದು ಅಂತ ಗುರುತಿಸಿಕೊಂಡಿದೆ. ಸರಾಸರಿ PM particular matter 2.5 ಮಟ್ಟವನ್ನು 17.9 ಮೈಕ್ರೋಗ್ರಾಮ್ ಪರ್ ಕ್ಯೂಬಿಕ್ ಮೀಟರ್ ಅನ್ನು ಇದು ದಾಖಲಿಸಿದೆ. ನಂತರ Madikeri ಬಂದು 18.4 ಮೈಕ್ರೋಗ್ರಾಮ್ ಪರ್ ಕ್ಯೂಬಿಕ್ ಮೀಟರನ್ನು ಅದು ದಾಖಲೆ ಮಾಡಿದ್ದಾರೆ. ರಾಜ್ಯದ ಎರಡೂ ನಗರಗಳು ಉತ್ತಮ ಗಾಳಿಯ ಗುಣಮಟ್ಟ ಹೊಂದಿದೆ ಎಂದು ವರದಿಯಾಗಿದ್ದು, ಇದರ ಹಿಂದೆ ಸ್ಥಳೀಯ ಆಡಳಿತದ ಶ್ರಮ ಇದೆ ಅಂತ ತಿಳಿದುಬಂದಿದೆ. ಕಡಿಮೆ ಕೈಗಾರಿಕಾ ಪ್ರದೇಶ ಮತ್ತು ಅನುಕೂಲಕರ ಭೌಗೋಳಿಕ ಸ್ಥಿತಿಯನ್ನು ಹೊಂದಿರುವುದೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ನಗರಗಳು ಭಾರತದಾದ್ಯಂತ ಗುರುತಿಸಿಕೊಂಡಿದೆ. ಜೊತೆಗೆ ಈ ನಗರಗಳು ಈಶಾನ್ಯ ನಗರಗಳೊಂದಿಗೆ ಸ್ಥಾನವನ್ನು ಪಡೆದುಕೊಂಡಿದೆ. ಅಂದರೆ ಮಣಿಪುರದ ಇಂಫಾಲ್ 14.2 microgram per cubic metre, ಅಸ್ಸಾಂನ ನಾಗಾನ್ 16.9 ಮತ್ತು ಇತರ ದಕ್ಷಿಣ ನಗರ ತಮಿಳುನಾಡಿನ ಅರಿಯಲೂರ್ 15.0. ಇವುಗಳ ಜೊತೆ ಕರ್ನಾಟಕದ ಈ ನಗರಗಳು ಸಹ ಗುರುತಿಸಿಕೊಂಡಿದ್ದಾವೆ ಅಂತಕ್ಕಂಥದ್ದು. ಹಾಗೆ ಈ ನಗರಗಳ ಬಗ್ಗೆ ರೆಸ್ಪೈರರ್ ಲಿವಿಂಗ್ ಸೈನ್ಸ್ನ ಸಂಸ್ಥಾಪಕ ಮತ್ತು CEO Ronak Sutaria ಮಾತನಾಡಿದ್ದು, ಉಡುಪಿ 21.2, ಮೈಸೂರು 25.7 ಮತ್ತು ಶಿವಮೊಗ್ಗ 27.4 ಮೈಕ್ರೋಗ್ರಾಮ್ ಪರ್ ಕ್ಯೂಬಿಕ್ ಮೀಟರ್ ಸೇರಿದಂತೆ ಹೆಚ್ಚಿನ ನಗರ ಸೇರಿದಂತೆ ಕರ್ನಾಟಕವು ಒಟ್ಟಾರೆಯಾಗಿ ಉತ್ತಮ ಗಾಳಿಯ ಗುಣಮಟ್ಟದ ಶ್ರೇಯಾಂಕವನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಇನ್ನೂ ಸಹ ಉತ್ತಮ ವರ್ಗದಲ್ಲಿ ಬೆಂಗಳೂರು ಕೂಡ ಸರಾಸರಿ 2.5 ಮಟ್ಟವನ್ನು, ಪರ್ಟಿಕ್ಯುಲರ್ ಮ್ಯಾಟರ್ 2.5 ಮಟ್ಟ ಮತ್ತು 40.8 ಮೈಕ್ರೋಗ್ರಾಮ್ ಪರ್ ಕ್ಯೂಬಿಕ್ ಮೀಟರ್ ಅಂತ ಹೇಳ್ತೀವಿ, ಅಷ್ಟು ಶ್ರೇಯಾಂಕವನ್ನು ಹೊಂದುವುದರೊಂದಿಗೆ ಮಧ್ಯಮ ಗಾಳಿಯ ಗುಣಮಟ್ಟವನ್ನು ನಿರ್ವಹಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ವರದಿಯಾಗಿದೆ. ಇದರ ಜೊತೆಗೆ ಮುಂಬೈ ಮತ್ತು ಚೆನ್ನೈ ಸೇರಿದಂತೆ ಅನೇಕ ಪ್ರಮುಖ ಮೆಟ್ರೋ ನಗರಗಳಿಗಿಂತ ಉತ್ತಮ ವಾಯು ಗುಣಮಟ್ಟವನ್ನು ಹೊಂದಿದೆ ಅಂತ ತಿಳಿಸಿದ್ದಾರೆ. ಪೂರ್ವಭಾವಿ ನೀತಿಗಳು, ಪ್ರಾದೇಶಿಕ ಸಹಯೋಗ ಮತ್ತು ಸುಸ್ಥಿರ ನಗರ ಯೋಜನೆಗಳ ಮೂಲಕ ಶುದ್ಧ ಗಾಳಿಯನ್ನು ಹೊಂದುವ ಗುರಿಗಳನ್ನು ಸಾಧಿಸಬಹುದು ಎಂದು ಕರ್ನಾಟಕದ ಅಧ್ಯಯನಗಳು ತೋರಿಸಿಕೊಟ್ಟಿವೆ. ಹಾಗೆ raichur ಮತ್ತು Madikeri ಯ ಗಾಳಿಯ ಗುಣಮಟ್ಟದ ಶ್ರೇಯಾಂಕಗಳು ಪರಿಸರ ಆರೋಗ್ಯಕ್ಕೆ ಆದ್ಯತೆ ನೀಡುತ್ತಿರುವ ಹಿನ್ನೆಲೆ ನಗರ ಮತ್ತು ಕೈಗಾರಿಕಾ ಬೆಳವಣಿಗೆಯನ್ನು ನಿರ್ವಹಿಸುವ ಪ್ರಾಮುಖ್ಯತೆಗೆ ಸಾಕ್ಷಿಯಾಗಿದೆ ಅಂತಕ್ಕಂಥದ್ದನ್ನು CEO ಆಗಿರ್ತಕ್ಕಂಥ ರೋನಕ್ ಸುತಾರಿಯಾ ತಿಳಿಸಿದ್ದಾರೆ. ಭಾರತದಲ್ಲಿ ದೆಹಲಿಯಂತಹ ದೈತ್ಯ ಮಾಲಿನ್ಯ ಪ್ರದೇಶಗಳಲ್ಲಿ ಭಾರತದ ಒಂದಿಷ್ಟು ನಗರಗಳು ಶುದ್ಧ ಗಾಳಿಯನ್ನು ಸೇವಿಸ್ತಾ ಇದ್ದಾವೆ. ಇದು ಒಂದು ಒಳ್ಳೆಯ ಸಂಗತಿ. ಇನ್ನು ಈ ನಿಟ್ಟಿನಲ್ಲಿ ಭಾರತದ ಇನ್ನೂ 10 ಹಲವು ನಗರಗಳು ಉತ್ತಮ ಗಾಳಿ ಗುಣಮಟ್ಟ ಹೊಂದುವಂತೆ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದರೆ ಒಳ್ಳೆಯದು ಅಂತಕ್ಕಂಥದ್ದು. ಜೊತೆಗೆ ಸರ್ಕಾರ ಕೂಡ ಈ ಕಾರ್ಯಗಳಿಗೆ ಸ್ಥಳೀಯರಿಗೆ ಬೆಂಬಲವನ್ನು ನೀಡಿದರೆ ಭಾರತದ ಹಲವು ಭಾಗಗಳಲ್ಲಿ ನಾವು ಶುದ್ಧ ಗಾಳಿಯನ್ನು ಕಾಣಬಹುದು. ನಮಸ್ಕಾರ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಚಾನಲ್ ಮಂಜುಮಹಡಿಮನೆ ಇದನ್ನು ಫಾಲೋ ಮಾಡ್ತಾ ಇರಿ, ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.